ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ ಜೊತೆ ಇವತ್ತು ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ಇವತ್ತು ಹತ್ತು ಗಂಟೆ, ಪೂಜೆ ಎಲ್ಲ ಆಯಿತು, ತಿಂಡಿನೂ ಆಯಿತು. ಇವಾಗಿನೂ ತಿಂಡಿ ತಿಂದು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬಾ ಕೂದಲುದುರುತ್ತೆ. ನನ್ನ ಮಗಳು ಬಾಣಂತನದಲ್ಲಿ ನೋಡಿ ಹೆಂಗೆ ಹಿಂಗೆ ಅಂದರೆ ಸಾಕು, ಹಿಂಗೆ ಕೂದಲು ಬರ್ತಾ ಇರುತ್ತೆ. ತುಂಬಾ ಕೂದಲು ಉದುರುತ್ತಾ ಐತೆ. ಅದಕ್ಕೆ ತುಂಬ ಸಣ್ಣ ಆಗೈತೆ. ತುಂಬ ಚೆನ್ನಾಗಿದ್ವು ನನ್ನ ಕೂದಲು, ಅದಕ್ಕೇ ಇವಾಗೆಲ್ಲ ಉದುರೋಗ್ಬಿಟ್ಟಿದ್ದಾವೆ. ಹಾಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ತುಂಬ ಸಣ್ಣ ಇದ್ದೀರಾ ಅಂತ. ನಾವು ಸಣ್ಣನೇ ಇರೋದು, ಇವಾಗಿನ್ನೂ ಸ್ವಲ್ಪ ಪರವಾಗಿಲ್ಲ. ಆವಾಗಂತೂ ತುಂಬ ಸಣ್ಣ ಇದ್ದೆ. ಇವಾಗ ನನ್ನ ಮಗಳು, ಎರಡನೇ ಮಗಳು ಹುಟ್ಟಿದಾಗಿಂದನೂ ಸ್ವಲ್ಪ ಪರವಾಗಿಲ್ಲ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಸುಮ್ಮನೆ ಆಗ್ತಾ ಇದ್ದೀರಾ ಎಲ್ಲರೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನಾನು ಇವತ್ತು ಏನು ನಿಮಗೆ ಗೊತ್ತಾಗಿರ್ಬೋದು ಆಲೇನೆ ಏನರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನಾನು ನನ್ನ ಕಿವಿ ಓಲೆ ಡಿಸೈನು ತೋರಿಸೋಣ ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ನಾನು ಮೊನ್ನೆ ಕರಿಯಮ್ಮನ ಜಾತ್ರೆಯಲ್ಲಿ ಲಕ್ಷ್ಮೀ ಓಲೆ ಇಟ್ಕೊಂಡಿದ್ದೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಕಿವಿ ಓಲೆ ಡಿಸೈನು ಚೆನ್ನಾಗಿದೆ ಅಂತ ಹೇಳಿ. ಅದಕ್ಕೆ ಇವತ್ತು ಒಂದೊಂದಾಗಿ ನನ್ನ ಹತ್ರ ಯಾವ್ಯಾವ ಥರ ಅಂದರೆ ಹೊಸ ಡಿಸೈನ್ ಎಲ್ಲ ಏನಿಲ್ಲ, ಹಳೆ ಡಿಸೈನೇನೆ. ಸದ್ಯಕ್ಕೆ ಇವಾಗ ಮನೆ ಕಟ್ತಾ ಇದ್ದೀವಲ್ಲ, ಇವಾಗ ಒಡವೆ ರೇಟ್ ನೋಡಿದ್ರೆ ಇವಾಗ ತುಂಬಾ ರೇಟ್ ಆಗಿಬಿಟ್ಟೈತೆ. ನಮ್ಮಂಥವ್ರಿಗೆ ಇವಾಗ ಒಡವೆ ಮಾಡಿಸೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇವಾಗ ಹಳೆ ಡಿಸೈನೇ ಐತೆ, ಅದನ್ನೇ ಇಟ್ಕೊಂಡಿದ್ದೀನಿ. ಆಮೇಲೆಲ್ಲ ಮನೆ ಕಟ್ಟಿ ಮನೆ ಸಾಲ ಎಲ್ಲ ತೀರಿದ ಮೇಲೆ ಹೊಸ ಡಿಸೈನ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಫಸ್ಟು ನನ್ನ ಹತ್ರ ಇದು ಹ್ಯಾಂಗಿಂಗ್ಸ್ ಇದೆ ನೋಡಿ. ಇದು ನಾನು ಇದು ಕೆಲ್ಸಕ್ಕೆ ಹೋಗ್ಬಿಟ್ಟು ಕಷ್ಟಪಟ್ಟು ಮಾಡಿಸ್ಕೊಂಡಿರೋ ಕಿವಿ ಓಲೆ ಇದು. ನಾನು ಆವಾಗ ಹಿರಿಯೂರ ಹತ್ರ ಸೌತೆಕಾಯಿ ಫ್ಯಾಕ್ಟ್ರಿ ಅಂತ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಏಳು ಸಾವಿರ ಸಂಬಳ ಕೊಡೋರು ಆವಾಗ. ನಾನು ಓದಿರೋದು ಸೆಕೆಂಡ್ ಪಿ ಯು ಅಷ್ಟೇ. ಸೆಕೆಂಡ್ ಪಿ ಯು ಮುಗಿದ ಮೇಲೆ ನಾನು ಮುಂದಕ್ಕೆ ಡಿಗ್ರಿಗೆ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮಪ್ಪ ನಮ್ಮಮ್ಮ ಕಳಿಸ್ಲಿಲ್ಲ, ಬೇಡ ನಾಲ್ಕು ಜನ ಇದ್ದಾರೆ ಓದ್ಸೋಕ್ಕಾಗಲ್ಲ ಅಂತೇಳಿ ಸೆಕೆಂಡ್ ಪಿ ಯುಗೆ ಬಿಡಿಸಿದ್ರು. ನಾನು ಮುಂದಕ್ಕೆ ಹೋಗಲಿಲ್ಲ. ನಾನು ಓದಿರೋದೇ ಸೆಕೆಂಡ್ ಪಿ ಯು. ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ನೀವು ಏನು ಓದಿದ್ದೀರಾ ಅಂತ. ಸೆಕೆಂಡ್ ಪಿ ಯು ಓದಿದ್ದೀನಿ ನಾನು.
ಏಳು ಸಾವಿರ ಕೊಡೋರು ಅವಾಗ. ಅದು ಏಳು ಸಾವಿರ ದುಡ್ಡಲ್ಲಿ ಹಿಂಗೆ ಮನೆಗೆಲ್ಲ ಕೊಟ್ಕೊಂಡು ಆವಾಗ ನಾನು ಇದು ಮಾಡಿಸ್ಕೊಂಡಿರೋದು. ಹಾಗೆ ಅಲ್ಲಿ ಸೌತೆಕಾಯಿ ಫ್ಯಾಕ್ಟ್ರಿಗೆ ಹೋಗ್ತಿದ್ದೆ. ಮತ್ತು ಅದು ಬಿಟ್ಬಿಟ್ಟು ಇಲ್ಲಿ ಗಾರ್ಮೆಂಟ್ಸ್ ಓಪನ್ ಆಯಿತು. ಹಿರಿಯೂರ ಹತ್ರ ಕಸ್ತೂರಂಗಪ್ಪನಹಳ್ಳಿ ಅಂತ ಹೇಳಿ ಒಂದು ಗಾರ್ಮೆಂಟ್ಸ್ ಓಪನ್ ಆಗಿದೆ ಅಲ್ಲಿ. ಅಲ್ಲಿ ಗ್ಲೋಬಲ್ ಮೋಡ್ ಅಂತ ಗಾರ್ಮೆಂಟ್ಸ್ ಇತ್ತು. ನಾನು ಆಮೇಲೆ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ ಎಂಟು ಎಂಟೂವರೆ ಸಾವಿರ ಫಸ್ಟ್ ಸಂಬಳ ಕೊಡೋರು. ನಾನು ಕಟಿಂಗ್ ಸೆಕ್ಷನಿಗೆ ಸೇರಿಕೊಂಡೆ. ಕಟಿಂಗ್ ಸೆಕ್ಷನಿಗೆ ಸೇರಿಕೊಂಡು ಅಲ್ಲೆಲ್ಲನ ಎಲ್ಲ ವರ್ಕ್ಗಳೆಲ್ಲ ನಾನು ಕಟಿಂಗ್ ಸೆಕ್ಷನಲ್ಲಿ ಆಲ್ಮೋಸ್ಟು ಎಲ್ಲ ಕೆಲಸ ಕಲ್ತಿದ್ದೀನಿ ಗಾರ್ಮೆಂಟ್ಸಲ್ಲಿ. ಅಲ್ಲಿಗೆ ಹೋಗ್ಬೇಕಾದ್ರೆ ಹಿಂಗೆ ಎರಡೆರಡು ಸಾವಿರ ಮನೆಗೆಲ್ಲ ಕೊಟ್ಟು ಎರಡೆರಡು ಸಾವಿರ ಎತ್ತಿಟ್ಕೊಂಡು ಮಾಡಿಸಿರೋ ಓಲೆ ಇದು. ಬರೀ ಆವಾಗ ಹದಿನೆಂಟು ಸಾವಿರ ಆಗಿತ್ತು. ಏಳು ಗ್ರಾಮ್ ಇದೆ, ಹಳೆ ಡಿಸೈನು. ಹಾಗೆ ಒಂದು ಹಳ್ಳು ಉದುರೋಗಿತ್ತೆ, ಅದನ್ನು ಹಾಕಿಸ್ಕೊಬರೋಕ್ಕೂ ಟೈಮ್ ಇಲ್ಲ. ಇವಾಗ ಹಾಕಿಸ್ಕೊಂಬರಕ್ಕೆ ಹೋಗೋಕ್ಕಾಗ್ತಿಲ್ಲ, ಮನೆ ಕಟ್ಟೋ ಬ್ಯುಸಿಲಿ, ಅದಕ್ಕೇ ಹಾಕಿಸ್ಕೊಂಬಂದಿಲ್ಲ. ಏಳು ಗ್ರಾಮ್ ಇದೆ. ತುಂಬ ಕಷ್ಟಪಟ್ಟು ದುಡ್ದು ಮಾಡಿಸ್ಕೊಂಡಿರೋ ಕಿವಿ ಓಲೆ ಇದು. ಅದು ಎರಡೆರಡು ಸಾವಿರ ಎತ್ತಿಟ್ಕೊಂಡು ನಮ್ಮ ಮನೆ ಹತ್ರ ಒಬ್ಬರು ಶಕುಂತಲಾ ದೊಡ್ಡಮ್ಮ ಅಂತ ಒಬ್ಬರಿದ್ದರು. ಅವ್ರ ಕೈಗೆ ನಾನು ಎರಡೆರಡು ಸಾವಿರ ನಮ್ಮ ಅಮ್ಮರ ಹತ್ರ ಕೊಟ್ಟರೆ ಎಲ್ಲ ಖರ್ಚಾಗೋದು. ಅವಾಗ ಮನೇಲಿ ಬೇರೆ ಯಾರೂ ದುಡಿಯೋರು ಇರಲಿಲ್ಲ, ಅದಕ್ಕೇ ಎಲ್ಲ ಖರ್ಚಾಗುತ್ತೆ ಅಂತೇಳಿ ಇಲ್ಲ ಅಂತೇಳಿ ನಮ್ಮ ಅಮ್ಮರಿಗೆ ಕಾಣ್ದಂಗೆ ಎರಡೆರಡು ಸಾವಿರ ದುಡ್ಡು ಎತ್ತಿಟ್ಕೊಂಡು ಅವ್ರ ಕೈಗೆ ಕೊಟ್ಟು ಇಪ್ಪತ್ತು ಸಾವಿರ ದುಡ್ಡು ಆದಮೇಲೆ ಇದನ್ನು ಮಾಡಿಸ್ಕೊಂಡಿದ್ದು. ನೋಡಿ, ಇವತ್ತು ನೆನೆಸ್ಕೋಬೇಕು ಅವ್ರು ಎಲ್ಲಿದ್ದಾರೋ ಏನೋ. ನನಗೆ ತುಂಬ ಎಲ್ಪ್ ಮಾಡಿದ್ರು ಶಕುಂತಲಾ ದೊಡ್ಡಮ್ಮ ಅಂತ ಹೇಳಿ. ಅವರು ಎರಡು ಸಾವಿರ ಅವ್ರವ್ರ ಕೈ ಅವ್ರ ಕೈಗೆ ಇಲ್ಲ ಅಂತ ಹೇಳಿ ತೊಗೊಂಡೋಗಿ ಕೊಡ್ತಾಯಿದ್ದೆ. ನಮ್ಮಮ್ಮ ಕಾಣ್ದಲೇ ಮಾಡಿಸ್ಕೊಂಡಿದ್ದಿದ್ದು ತುಂಬ ಕಷ್ಟಪಟ್ಟು. ಹಳೆ ಡಿಸೈನ್ ಆಯಿತು, ಆದರೂ ಇವಾಗ ಇದು ಕಷ್ಟಪಟ್ಟು ಮಾಡಿಸ್ಕೊಂಡಿರೋದಂತ ಹಾಕಿಲ್ಲ. ನನಗೆ ಇವಾಗ ಎಲ್ಲ ಹೊಸ ಡಿಸೈನ್ ಮಾಡಿಸ್ಕೊಳ್ತಾರಲ್ಲ ಜುಮ್ಕಿ, ಅದನ್ನು ಮಾಡಿಸ್ಕೋಬೇಕು ಅಂತ ಆಸೆ ಐತೆ. ಆದರೆ ಅದು ಮಾಡಿಸ್ಕೊಳಕ್ಕೆ ಇವಾಗ ಅಮೌಂಟ್ ಇಲ್ಲ, ಮನೆ ಕಟ್ತಿರೋದ್ರಿಂದನ ಇವಾಗ ತುಂಬ ಕಷ್ಟ, ಜುಮ್ಕಿ ಮಾಡಿಸ್ಕೊಳಕ್ಕಾಗಲ್ಲ. ಅದಕ್ಕೇ ನಾನು ಜುಮ್ಕಿ ಮಾಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಇವಾಗ ಮಾಡಿಸ್ಕೊಳಕ್ಕೋದ್ರೆ ತುಂಬ ದುಡ್ಡು ಬೇಕು. ನೋಡಿ, ಇದೆ ಹ್ಯಾಂಗಿಂಗ್ಸ್ ನೋಡಿದ್ರಲ್ಲ, ಇದೊಂದಾಯಿತು. ಮತ್ತು ಲಕ್ಷ್ಮಿ ಓಲೆ ನಾನು ಮೊನ್ನೆ ಇದೇ ಇಟ್ಕೊಂಡಿದ್ದೆ. ಯಾರೋ ಕಮೆಂಟ್ ಮಾಡಿದ್ರಿ ಚೆನ್ನಾಗಿದೆ ಲಕ್ಷ್ಮಿ ಓಲೆ ಅಂತ. ಇದು ನಮ್ಮ ಮನೆಯವರು ಕೊಡಿಸಿದ್ದು ನನಗೆ. ನಾನು ತುಂಬ ಇಷ್ಟಪಟ್ಟು ಈ ಥರ ತಗೋಬೇಕು ಅಂತ ತಗೊಂಡೆ. ಎಲ್ಲ ಹಳೆ ಡಿಸೈನೇನೆ, ನಮ್ಮ ಮನೆಯವ್ರು ಕೊಡಿಸಿದ್ದಿದ್ದು. ನೋಡಿ, ಇದು ಶಿರಾದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಜ್ಯುವೆಲ್ಲರ್ಸ್ ಇಲ್ಲಿ ತಗೊಂಡಿದ್ದು ಶಿರಾದಲ್ಲಿ. ನಮ್ಮ ಮನೆಯವರು ಏನೋ ತೊಗೊಂಬರಕ್ಕೆ ಹೋಗಿ ಆವಾಗ ತಗೊಂಡಿದ್ದಿದ್ದು. ಡಿಸೈನ್ ನೋಡಿ ಹೇಗಿದೆ, ನನಗೆ ತುಂಬ ಇಷ್ಟಪಟ್ಟು ತಗೊಂಡ್ವಿ. ಇದೊಂದು ಡಿಸೈನ್ ಆಯಿತು.
ಹಾಗೆ ನಮ್ಮ ಮಗಳಿಗೆ ಅಂತ ಹೇಳಿ ಚಿಕ್ಕದು ಇದು, ನಮ್ಮ ಮಹೇಂದ್ರತ್ತನಿಗೆ. ತಡೀರಿ, ಇದ್ರೊಳಗಡೆ ಹಾಕಿ ತೋರಿಸ್ತೀನಿ. ಇದು ಒಂದು ಗ್ರಾಮ್, ಒಂದೂವರೆ ಗ್ರಾಮ್ ಇದೆ. ಮೊನ್ನೆ ತೊಗೊಂಬಂದ್ವಿ. ಅವಳು ಅದನ್ನು ಹಗಲೆಲ್ಲ ಬೀಳಿಸ್ಕೊಳ್ಳೋಳು, ಅದಕ್ಕೆ ಇವಾಗ ಬೆಳ್ಳಿ ರಿಂಗ್ ಇಟ್ಬಿಟ್ಟು ಇದನ್ನು ಎತ್ತಿಟ್ಟಿದ್ವಿ. ಡೈಲಿ ಯೂಸಿಗೆ ಅಂತ ತೊಗೊಂಬಂದಿದ್ದೆ. ನೋಡಿ, ಒಂದೂವರೆ ಗ್ರಾಮ್ ಇದೆ. ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಬಿದ್ದಿದ್ವು. ನೋಡ್ರಿ ಎಷ್ಟಿದ್ದಾವೆ, ನೋಡೋಕೆ ಚಿಕ್ಕವು, ನೋಡೋಕ್ಕೆ ಎಷ್ಟು ಚಿಕ್ಕವಿದ್ರೂ ಎಷ್ಟು ರೇಟ್. ಇವಾಗಂತೂ ತಗೊಳ್ಳೋದು ತುಂಬ ಕಷ್ಟ. ಮೊದಲೆಲ್ಲ ಯಾರು ಒಡವೆ ಮಾಡಿಸಿಟ್ಕೊಂಡಿರ್ತಾರೆ ಅವರೇ ಇವಾಗ ಶ್ರೀಮಂತರು. ನಮ್ಮಂಥವ್ರು ಇವಾಗ ಏನೋ ಮಾಡಿಸ್ಕೊಳ್ಳೋದು ತುಂಬ ಕಷ್ಟ. ನೋಡಿ, ಇವೊಂದು ಜೊತೆ ಇದ್ದಾವೆ ನನ್ನವು ಡೈಲಿ ಯೂಸ್ಗಂತ ಹೇಳಿ. ನನ್ನ ನಾವು ಗುಂಡು ಡ್ರಾಪ್ಸ್ ಇದ್ವು, ಅವು ಕಟ್ಟಾಗಿದ್ವು. ಅವು ಕಟ್ಟಾದಮೇಲೆ ಮತ್ತೆ ಇವೊಂದು ಜೊತೆ ತೊಗೊಂಡೆ ಮೊನ್ನೆ. ಇದು ಮೂರುವರೆ ಗ್ರಾಮ್ ಇದೆ, ಇದು ಒಂದೂವರೆ ಗ್ರಾಮು. ಇದು ಲಕ್ಷ್ಮೀ ಓಲೆ ಬಂದ್ಬಿಟ್ಟು ಮೂರು ನಾಲ್ಕು ಗ್ರಾಮ್ ಇದೆ, ನಾಲ್ಕು ಗ್ರಾಮ್ ಇದೆ. ಇದು ರೆಡಿದೇ ತೊಗೊಂಡಿದ್ದು. ಅವತ್ತು ಏನೋ ತೊಗೊಂಬರಕ್ಕಂತ ಹೋದ್ವಿ. ಆವಾಗ ನಮ್ಮ ಮನೆಯವ್ರನ್ನ ಕೊಡಿಸ್ರಿ ಅಂತೇಳಿ ತುಂಬ ಇಷ್ಟಪಟ್ಟು ಕೇಳಿದ್ದಕ್ಕೆ ಅವ್ರು ಅವತ್ತು ಇದನ್ನು ತೊಗೊಂಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವರು ಆವಾಗ ಕೊಡಿಸಿದ್ದಕ್ಕೆ ತುಂಬ ಖುಷಿ ಆಯಿತು. ನಾವು ಇದನ್ನೆಲ್ಲ ಮಾಡಿಸಿರೋದು, ಒಡವೆ ಎಲ್ಲ ಮಾಡಿಸೋದು ಹಿರಿಯೂರಲ್ಲಿ. ನಾವು ರೇವಣ ಸಿದ್ದೇಶ್ವರ ಜ್ಯುವೆಲ್ಲರ್ಸ್ ಅಂತ ಐತೆ, ಅಲ್ಲಿ ನಾವು ಒಡವೆ ಎಲ್ಲ ಮಾಡಿಸೋದು. ಮದುವೆಗಿನ ಮುಂಚೆಯಿಂದಲೂ ನಾವು ಎಲ್ಲ ಅಲ್ಲೇ ತಗೊಳ್ಳೋದು. ಏನೇ ಆಗಿದ್ರು ಒಂದು ಕಾಲು ಚೈನ್ ತಗೊಂಡ್ರು ಹಿರಿಯೂರಲ್ಲೇ ತಗೊಳ್ಳೋದು. ಹಾಗೆ ಇದು ನಮ್ಮ ಮನೆಯವ್ರದ್ದೊಂದು ಉಂಗುರ. ಇದು ನಮ್ಮ ಅಪ್ಪ ಅವರು ಮದುವೆ ಆಗೆ ಕೊಟ್ಟಿರೋದು ವರದಕ್ಷಿಣೆ ಉಂಗುರ ಇದು. ಇದು ಎಂಟು ಗ್ರಾಮ್ ಇದೆ. ನೋಡಿ ಹೆಂಗಿದೆ. ಅರಳೇನೂ ಹಾಕ್ಸಿಲ್ಲ, ಬರೀ ಬಂಗಾರದ್ದೇನೆ. ಅರಳೆಲ್ಲ ಇದ್ರೆ ಸುಮ್ಮನೆ ಇದಾಗುತ್ತೆ ಅಂತೇಳಿ ಇದೊಂದು ಎಂಟು ಗ್ರಾಮ್ ಇದೆ. ಇದು ನಮ್ಮ ಮಗಳದು ಚಿಕ್ಕದಿದು. ಇದು ನಮ್ಮ ದೊಡ್ಡಮ್ಮವರು ಅವಳಿಗೆ ನಾಮಕರಣದಲ್ಲಿ ಕೊಟ್ಟಿದ್ದು. ಆವಾಗ ಕೊಟ್ಟಿದ್ದು ಇಟ್ಟೇ ಇಲ್ಲ. ಸುಮ್ಮನೆ ಮಕ್ಕಳಿಗೆ ಉಂಗುರ ತಗೊಳ್ಳೋದೆ, ಅವರು ಎಲ್ಲಿ ಕಳೆದಾಕ್ತಾರೋ ಅಂತೇಳಿ ಎರಡಿದ್ವು. ಒಂದು ನಾನೇನೋ ಇದನ್ನು ಅವಳ್ದು ಹಾಕ್ಬಿಟ್ಟು ಇದನ್ನು ನಾನು ತಗೊಂಡೆ. ನೋಡಿ, ಇದು ಹಸಿರಳಿಂದು. ನಾನು ಇದನ್ನು ಡೈಲಿ ಇಟ್ಕೊಳ್ತೀನಿ. ಇದು ಐದು ಗ್ರಾಮ್ ಇದೆ. ಅದು ಇನ್ನೊಂದಿತ್ತು, ನಮ್ಮ ಅಮ್ಮರೊಂದು ಕೊಟ್ಟಿದ್ರು, ಇದು ನಮ್ಮ ದೊಡ್ಡಮ್ಮರು ಕೊಟ್ಟಿರೋದು ಅವಳದು ಉಂಗುರ. ಚೆನ್ನಾಗಿದೆ ಇದೂ. ಇದು ಚೆನ್ನಾಗಿದೆ, ಒಂದು ಒಂದೆರಡು ಗ್ರಾಮ್ ಇದೆ ಅಂತೇಳಿ ಅದಕ್ಕೆ ಇದನ್ನು ಹಾಕಿಲ್ಲ. ನಮ್ಮ ಅಮ್ಮರು ಕೊಟ್ಟಿರೋದು ಸ್ವಲ್ಪ ಅದು ಅರಳಿತ್ತು, ಅದು ಅರಳೆ ಒಂದು ಸ್ವಲ್ಪ ಶೇಡ್ ಆಗಂಗೆ ಆಗಿತ್ತು, ಅದನ್ನ ಸ್ವಲ್ಪ ಇಡ್ತಿದ್ವಿ. ಅದಕ್ಕೆ ಅದನ್ನ ಹಾಕ್ಬಿಟ್ಟು ನಾನು ಇದು ಹಸ್ರಳ್ಳಿಂದು ಉಂಗುರ ಮಾಡಿಸ್ಕೊಂಡೆ. ಇದು ನಾಲ್ಕು ಗ್ರಾಮ್ ಇದೆ. ನೋಡಿ ಹೇಗಿದೆ. ಇಷ್ಟೇ ಇರೋದು ನನ್ನ ಹತ್ರ ಕಿವಿ ಓಲೆ ಡಿಸೈನು, ಏನು ಹೊಸ ಹೊಸದೇನಿಲ್ಲ. ಇವಾಗ ಹೊಸ ಥರ ಜುಮ್ಕಿ ಬಂದಿದೆ, ಅದನ್ನು ಮಾಡಿಸ್ಕೋಬೇಕಂತ ತುಂಬ ಆಸೆ ಐತೆ. ಆದರೆ ಇವಾಗ ಮನೆ ಕಟ್ತಿರೋದ್ರಿಂದ ಏನು ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಒಡವೆ ತಗೊಳಕ್ಕಾಗಲ್ಲ, ತುಂಬ ಕಷ್ಟ. ಇವಾಗ ಒಡವೆ ತಗೊಳ್ತೀವಿ ಅಂತಂದರೆ ಆಗಲ್ಲ. ಅಂಥದ್ರಲ್ಲೂ ನಮ್ಮಂಥವ್ರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು.
ಒಡವೆ ತಗೊಳ್ಳೋದಂದರೆ ತುಂಬ ಕಷ್ಟ ಇವಾಗ, ತುಂಬ ರೇಟ್ ಆಗಿಬಿಟ್ಟಿದೆ. ದಿನ ದಿನ ಕಳೀತಾ ಕಳೀತಾ ಇವಾಗ ಒಡವೆ ರೇಟು ತುಂಬಾ ಜಾಸ್ತಿ ಆಗ್ತೈತೆ. ಇವಾಗ ಒಂದು ಗ್ರಾಮ್ ತಗೊಳಕ್ಕೆ ಹೋದ್ರೂ ಎಂಟು ಸಾವಿರದ ಮೇಲೇ, ಇವಾಗ ಎಂಟು ಸಾವಿರ ಆಗೈತೆ. ನಾವು ಮಾಡಿಸಿರೋದೆಲ್ಲನ ಇವತ್ತು ಎರಡು ಸಾವಿರದ ಏಳ್ನೂರು ಇತ್ತು ನಾನು ಕಿವಿ ಓಲೆ ಮಾಡಿಸ್ಕೊಂಡಾಗ. ಅದನ್ನು ಹೆಂಗೆ ಹೆಂಗೆ ಹೇಳಿದ್ದೀನಲ್ಲ, ತುಂಬ ಕಷ್ಟಪಟ್ಟು ಮಾಡಿಸ್ಕೊಂಡಿರೋದು. ನನ್ನ ಒಡವೆ ಏನಿದೆ ಅದೆಲ್ಲ ತುಂಬ ಕಷ್ಟಪಟ್ಟು ದುಡ್ದಿರೋ ಮಾ ದುಡ್ಡಿರೋ ದುಡ್ದು ಮಾಡಿಸ್ಕೊಂಡಿರೋದು ಕೆಲ್ಸಕ್ಕೋಗಿ. ಇದರಲ್ಲೂ ನನಗೆ ಈ ಕಿವಿ ಓಲೆ ಅಂದರೆ ತುಂಬ ಇಷ್ಟ ಇದು. ಯಾಕಂದರೆ ದುಡ್ದು ಆವಾಗ ನಾವು ಕಷ್ಟಪಟ್ಟು ಎರಡೆರಡು ಸಾವಿರ ಎತ್ತಿಟ್ಕೊಂಡು ಮಾಡಿಸಿದ್ದೀವಿ ಅಂತಂದರೆ ಅದರಿಂದ ಎಷ್ಟು ಪರಿಶ್ರಮ ಐತೆ ಅಂತ ಅಲ್ವಾ. ಆದರೆ ಕೆಲವರೆಲ್ಲ ಹೊಟ್ಟೆ ಉರ್ಕೋಬೋದು, ಹೊಟ್ಟೆ ಉರ್ಕೊಳ್ಳೋರು ಇರ್ತಾರೆ. ಏನಾದ್ರೂ ಅಯ್ಯೋ ಇದನ್ನೆಲ್ಲ ಹೇಳ್ತಾರಪ್ಪ ಅಂತ ಹೇಳಿ ಹೊಟ್ಟೆ ಉಳ್ ಹೊಟ್ಟೆ ಉರ್ಕೊಳ್ಳೋರು ಇರ್ತಾರೆ. ಒಡವೆ ಡಿಸೈನು, ಕಿವಿ ಓಲೆ ಡಿಸೈನು, ನಮ್ಮ ಹತ್ರ ಏನಂತಂತ ಹೊಸ ಹೊಸ ಡಿಸೈನ್ ಎಲ್ಲ ಏನಿಲ್ಲ. ಓಕೆ ವೀಕ್ಷಕರೇ, ನಮ್ಮ ಒಡವೆ ನಮ್ಮ ಕಿವಿ ಓಲೆ ಡಿಸೈನ್ಗಳು ಹೇಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ಇವಾಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಲೇಬೇಕು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಜನ ಎಂತೆಂಥವ್ರು ಇರ್ತಾರೆ ಅಂತಂದರೆ ಸ್ವಲ್ಪ ಯಾರಾದರೂ ಮುಂದುವರೆದ್ರೆ ಸಹಿಸ್ಕೊಳ್ಳಲ್ಲ, ಕಾಲೆಳೆಯೋಕ್ಕೆ ನೋಡ್ತಿರ್ತಾರೆ. ಎಂತೆಂಥವ್ರು ಇರ್ತಾರೆ ಅಂದರೆ ಯಪ್ಪ, ನಮಗಂತೂ ಇವಾಗ ಎಷ್ಟು ಜನ ಶತ್ರುಗಳಾಗಿದ್ದಾರೆ ಅಂತಂದರೆ ಮಾತಾಡ್ಸೋರೆಲ್ಲನ ಇವಾಗ ಮಾತಾಡಿಸ್ದೇ ಇಲ್ದಂಗೆ ಆಗವ್ರೆ, ಅಷ್ಟು ಜನ ಶತ್ರುಗಳು. ನಮ್ಮವರೇನೆ ಅಕ್ಕಪಕ್ಕದಲ್ಲಿ ಹಿಂದೆ ಮುಂದೆ ಎಷ್ಟು ಜನ ಶತ್ರುಗಳಿದ್ದಾರೆ ಅಂತಂದರೆ ಬೇರೆ ಎಲ್ಲೂ ಇಲ್ಲ, ಹತ್ರದಲ್ಲೇ ಇರ್ತಾರೆ ಶತ್ರುಗಳು. ಅಂಥವರು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, ಹಾಗೆ ನಿಮಗೆ ನನ್ನಿಂದ ಯಾವ್ಯಾವ ಥರ ಲಾಗಬೇಕು ಅಂತೇಳಿ ನಿಮ್ಮ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಓಕೆ ವೀಕ್ಷಕರು, ಇವತ್ತಿನ ಲಾಗಿಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.